ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮೂಲಕ ಸರ್ಕಾರ ರೈತರಿಗೆ ಕಳಪೆ ಬೀಜ ವಿತರಣೆ ಮಾಡಿ ನೇರವಾಗಿ ರೈತರಿಗೆ ಸರ್ಕಾರವೇ ಮೋಸ ಮಾಡಿದೆ ಅಂತ ಬಿಜೆಪಿ ಜಿಲ್ಲಾ ಮುಖಂಡ ಹಣಮಂತರಾಯಗೌಡ ಪಾಟೀಲ ಅಂಜುಟಗಿ ಆರೋಪಿಸಿದರು. ಇಂಡಿಯಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಬಾಳು ಮುಳಜಿ ನೇತೃತ್ವದಲ್ಲಿ ತೊಗರಿ ಬೆಳೆ ನಷ್ಟಕ್ಕೆ ಪರಿಹಾರ ವಿತರಣೆ, ಕಾಲುವೆಗಳಿಗೆ ನೀರು ಹರಿಸಲು ಆಗ್ರಹಿಸಿ ಹಮ್ಮಿಕೊಂಡ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸಿ ಅವರು ಮಾತನಾಡಿದರು. ಕಳಪೆ ಬೀಜ ವಿತರಣೆ ಮಾಡಿದ್ದು ಸರ್ಕಾರವೇ, ಹೀಗಾಗಿ ಸರ್ಕಾರ ರೈತರಿಗೆ ಕ್ಷಮೆ ಕೇಳಿ ಕೂಡಲೇ ಪರಿಹಾರ ಬಿಡುಗಡೆ ಮಾಡಬೇಕು, ಇಲ್ಲವಾದರೆ ರಾಜ್ಯ ಸರ್ಕಾರಕ್ಕೆ ರೈತರ ಶಾಪ ತಟ್ಟದೆ ಬಿಡುವುದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ ಕಿವಡೆ, ಕಾಸುಗೌಡ ಬಿರಾದಾರ, ಅನಿಲ ಜಮಾದಾರ, ಶೀಲವಂತ ಉಮಾರಾಣಿ ಬೆಂಬಲ ಸೂಚಿಸಿ ಮಾತನಾಡಿದರು.
ದೇವೇಂದ್ರ ಕುಂಬಾರ್ ಅವರೇ, ಬಿ ಕೆ ಪಾಟೀಲ್ ಅವರೇ, ದತ್ತು ಸೌಕಾರ್ರೆ, ಶೀಲವಂತ್ ಉಮರಾಣಿ ಸಾಹೇಬ್ರೆ, ಆತ್ಮೀಯರೇ, ಅನ್ಯಾಯ ಆದಾಗ ಹೋರಾಟ ಸಹಜ. ಹೋರಾಟ ಆಗ ಹೋರಾಟ ಆಗದಂತೆ ನೋಡಿಕೊಳ್ಳುವ ಶಕ್ತಿ ಜನಪ್ರತಿನಿಧಿಗಳಲ್ಲಿ ಇರಬೇಕು. ಇಂಡಿ ತಾಲೂಕಿನ ಜನ ಮತದಾನ ಮಾಡಿ ಶಾಸಕರನ್ನ ಮೂರು ಬಾರಿ ವಿಧಾನಸಭೆಗೆ ಕಳಿಸಿದಂಥದ್ದು ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಆತ್ಮೀಯರೇ, ತೊಗರಿ ಬೆಳೆ ನಷ್ಟವಾಗುವುದಕ್ಕೆ ಮುಖ್ಯ ಕಾರಣ ಏನೆಂದರೆ ವೈಜ್ಞಾನಿಕವಾಗಿ ತಯಾರಾಗದಂತ ಬೀಜಗಳನ್ನ ಇಲ್ಲೇ ರೈತ ಸಂಪರ್ಕ ಕಚೇರಿಯಲ್ಲಿ ತಂದು ಆ ಪಾಕೆಟ್ಗಳನ್ನ ಮಾಡಿ ಜನರಿಗೆ ಹಂಚಿ ಆ ಅವರು ಕೊಟ್ಟಂತ ಪಾಕೆಟ್ಗಳ ಬೆಳವಣಿಗೆ ಆಗದೆ ಹೋಗಿ ರೈತರು ಕಂಗಾಲಾಗಿ ಕೂತಿರುವುದನ್ನ ನೋಡುತ್ತಾ ಕುಳಿ ಕುಳಿತುಕೊಳ್ಳುವುದು ರಾಜಕೀಯ ನಾಯಕರ ಕೆಲಸವಲ್ಲ. ಮೂಲತಃ ಮನೆಯ ಮಾಲೀಕನಾದವನು ಸಮರ್ಪಕವಾಗಿ ಪ್ರತಿಯೊಂದನ್ನ ಜನಕ್ಕೆ ಒದಗಿಸುವಂಥದ್ದು ಅವರ ಕರ್ತವ್ಯ. ಆತ್ಮೀಯರೇ, ತೊಗರಿ ಬೆಳೆ ಯಾರು ಎ ಪಿ ಎಂ ಸಿಯಿಂದ ಬೀಜ ಒಯ್ದಿದ್ದಾರೋ ಅವ್ರದೇ ಮಾತ್ರ ನಷ್ಟ ಆಗಿದೆ. ಆದ್ರೆ ಯಾರ ಅಂಗಡಿಯಿಂದ ಬೀಜ ಒಯ್ದಾರಲ್ಲ ಅವ್ರದ್ದು ಯಾರು ನಷ್ಟ ಆಗಿಲ್ಲ. ಅಂದ್ರೆ ಇದಕ್ಕೆ ಯಾರು ಬಾಧ್ಯಸ್ಥರ ಅಂದ್ರೆ ಸರ್ಕಾರ ಬಾಧ್ಯಸ್ಥ ಎನ್ನುವ ಆಪಾದನೆಯನ್ನು ನಾನು ಮಾಡ್ತಾ ಇದ್ದೇನೆ. ಆತ್ಮೀಯರೇ, ಕರ್ನಾಟಕ ರಕ್ಷಣಾ ವೇದಿಕೆಯವರು ಅವರ ಮೂಲ ಉದ್ದೇಶ ಏನು? ನಾವು ರಾಜಕಾರಣಿಗಳು ರಾಜಕೀಯ ಪಕ್ಷದ ಮುಖಾಂತರ ಹೋರಾಟ ಮಾಡೋದಕ್ಕಿಂತ ಜನರ ವಿಚಾರಧಾರೆಯನ್ನ, ಜನರ ಮನೋಭಿಲಾಷೆಯನ್ನ ಅರಿತುಕೊಂಡು ಅವರಿಗೆ ನ್ಯಾಯ ಸಿಗಬೇಕೆನ್ನುವ ಉದಾತ್ತ ವಿಚಾರದಿಂದ ಹೋರಾಟ ಮಾಡ್ಲಿಕ್ಕತ್ತಾರ. ಇಲ್ಲಿ ಪಕ್ಷಾತೀತವಾಗಿ ರೈತರು, ರೈತ ನಾಯಕರು, ಕಾರ್ಮಿಕರು ಅವರಿಗೆ ಬೆಂಬಲ ಕೊಟ್ಟು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆನ್ನುವ ಭಾವನೆಯೊಂದಿಗೆ ನನ್ನ ಎರಡು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೇನೆ.